ಸೊ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶಿವನಗೌಡ. ನಮ್ಮ Krushi Rushi YouTube ಚಾನಲ್ಗೆ ಮತ್ತೆ ಸ್ವಾಗತ. ಸೊ ಇವತ್ತಿನ ದಿನ ನಾವು ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕಿನಲ್ಲಿದ್ದೇವೆ. ಈಗ ಬ್ಯಾಡಗಿ ಒಂದು ಪಟ್ಟಣದಲ್ಲಿ ಆ, ವಿಜಯಲಕ್ಷ್ಮಿ ಮೇಡಮ್ ಅವರು ಒಂದು ರಾಯಲ್ ಸ್ಪೈಸಸ್ ಅನ್ನೋ ಒಂದು ಬ್ರ್ಯಾಂಡ್ ನಲ್ಲಿ ರೆಡಿ ಟು ಕುಕ್ ಪ್ರಾಡಕ್ಟ್ ಗಳನ್ನ ಮಾರಾಟ- ತಯಾರು ಮಾಡಿ ಅದನ್ನ ಮಾರಾಟ ಮಾಡ್ತಾ ಇದ್ದಾರೆ. ಸೊ ಇವತ್ತಿನ ದಿನ ಅವ್ರ ಮೂಲಕನೇ ತಿಳ್ಕೊಳ್ಳೋಣ, ಅವರು ಯಾವ ಯಾವ ಒಂದು ಪ್ರಾಡಕ್ಟ್ ಗಳನ್ನ ಇಲ್ಲಿ ತಯಾರು ಮಾಡ್ತಾ ಇದ್ದಾರೆ ಮತ್ತೆ ಏನ್ ಮಾರ್ಕೆಟ್ ಮಾಡ್ತಾ ಇದ್ದಾರೆ.
ನಮಸ್ತೆ ಸರ್.
ನಮಸ್ತೆ ಮೇಡಮ್.
ನಮಸ್ತೆ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ವಿಜಯಲಕ್ಷ್ಮಿ ಕಬ್ಬೂರ್ಮಠ ಅಂತ ಹೇಳಿ.
ನಿಮ್ಮೂರು?
ನಮ್ಮೂರು ಬ್ಯಾಡಗಿ ಸರ್, ಹಾವೇರಿ ಡಿಸ್ಟಿಕ್, ಬ್ಯಾಡಗಿ ತಾಲೂಕು, ಬ್ಯಾಡಗಿ ಊರೇ.
ಇಲ್ಲಿ ಆ, ಯಾವ ಒಂದು ಇದನ್ನ ಮಾಡ್ತಾ ಇದ್ದೀರಿ ಬಿಸ್ನೆಸ್?
ನಮ್ದು ಸರ್ ಇದು ರೆಡಿ ಟು ಕುಕ್ ಅಂತ ಪ್ರಾಡಕ್ಟ್ ನಾವು ಸ್ಟಾರ್ಟ್ ಮಾಡಿದ್ವಿ ಸರ್. ಈ ಬಿಸ್ನೆಸ್ ಸ್ಟಾರ್ಟ್ ಆಗಿ ಸುಮಾರು ಒಂದು ಐದು ವರ್ಷ ಆಯ್ತು. ಇದು ನಮ್ದು ರಾಯಲ್ ಸ್ಪೈಸಸ್ ಅಂತೇಳಿ ನಮ್ಮ brand name sir, product name ಬಂದು.
ಓಕೆ, ಸೊ ಏನಿದೆ ರಾಯಲ್ ಯಾವ ಸ್ಪೈಸಲ್ಲಿ ಏನು
ಸರ್, ಇದು ಅಂದ್ರೆ ನಾವು ಈಗ ನಾವು ಇದು ಮಾಡಿರೋ ಉದ್ದೇಶ ಏನಂದ್ರೆ, job holders, bachelors, workers, teachers ಅಂತ ಆ, ಏನ್ ಇರ್ತಾರಲ್ಲ ಜಾಬರ್ಸ್, ಜಾಬ್ ಹೋಲ್ಡರ್ಸ್, ಅವರಿಗೆ ಈಸಿ ಟು ಕುಕ್ ಆಗ್ಲಿ ಅಂತ ಹೇಳಿ, ಈಸಿ ವೇ ಆಗ್ಲಿ ಅಂತ ಹೇಳಿ ನಾವು ಇದು ಪ್ರಾಡಕ್ಟ್ ನ ನಾವೇ ಮ್ಯಾನುಫ್ಯಾಕ್ಚರ್ ಮಾಡಿ, ನಾವೇ ಮಸಾಲೆ ಪ್ರಾಡಕ್ಟ್ ಮಾಡಿ, ನಾವೇ ರೆಡಿ ಟು ಕುಕ್ ಅಂತ ಹೇಳಿ ಒಂದು ಪ್ರಾಡಕ್ಟ್ ಮಾಡಿದೀವಿ ಸರ್.
ಹ್ಮ್ ಅಂದ್ರೆ ಈಗ ಜಾಬ್ ಹೋಲ್ಡರ್ಸ್ಗೆ ಅಡಿಗೆ ಮಾಡಕ್ ಟೈಮ್ ಇರಲ್ಲ.
ಹಾ ಸರ್, ಅಡಿಗೆ ಮಾಡಕ್ ಟೈಮ್ ಇರಲ್ಲ. ಬೆಳಗ್ಗೆ ಟೈಮ್ ಹುಡುಗರಿಗೆಲ್ಲ ಟಿಫಿನ್ ಕಟ್ಟಕ್ಕೆ ಈಸಿ ಆಗ್ಲಿ ಅಂತ ಹೇಳಿ ನಾವ್ ಈ ತರ ಮಾಡಿದೀವಿ ಸರ್. ಸರ್, ಈ ಪ್ರಾಡಕ್ಟ್ ಬಂದು ಇದು ನಮ್ದು ಎಂ ಆರ್ ಫ್ರೂಟ್ ಗೋಲ್ಡ್ ಅಂತೇಳಿ. ಇದು ಚಿಲ್ಲಿ ಸರ್. ಇದು ಪೌಡರ್ ನಾವೇ ಮಾಡ್ತೀವಿ. ಇದು ನಮ್ಮಲ್ಲಿ ಫಸ್ಟ್ ಕ್ವಾಲಿಟಿ, ಸೆಕೆಂಡ್ ಕ್ವಾಲಿಟಿ ಅಂತ ನಾಲ್ಕೈದು ತರ ಕ್ವಾಲಿಟಿ ಇದೆ ಸರ್. ಇದು ಚಿಲ್ಲಿ ಪೌಡರ್ ಬಂದ್ಬಿಟ್ಟು. ನೆಕ್ಸ್ಟ್ ಬಂದ್ಬಿಟ್ಟು ಎಗ್ ಕರಿ ಮಸಾಲ. ಇದು ನಮ್ದು, ಇದು ನಾವೇ ತಯಾರು ಮಾಡಿರೋದು ಮಸಾಲೆ. ಇದು ನೀವು ಎಗ್ ಕರಿ ಮಾಡ್ಕೊಂಡ್ಬಂದು ಈ ಮಸಾಲೆನ ಯೂಸ್ ಮಾಡ್ಕೋಬಹುದು. ನೆಕ್ಸ್ಟ್ ಬಂದ್ಬಿಟ್ಟು ಫಿಶ್ ಕರಿ ಮಸಾಲ. ಇದು ಹಾಗೆ, ಇದು ನಾವೇ ತಯಾರು ಮಾಡಿರೋದು. ಇದರಲ್ಲಿ ಯಾವುದೇ ತರದ್ದು ನಾವು ಬೇರೆ ಇವು ಇನ್ಸ್- ಹೊರಗಿನ ಐಟಮ್ಸ್ ಏನು ಹಾಕಿಲ್ಲ ಸರ್. ಇವು ನಾವೇ ಹೋಮ್ ಮೇಡ್ ಮಾಡಿರೋದು ಮಸಾಲೆ ಇದು ಕೂಡ. ನೆಕ್ಸ್ಟ್ ಬಂದ್ಬಿಟ್ಟು ರವಾ ಉಪ್ಪುಮಾ. ಇದು instant sir, ready to cook. ಇದರಲ್ಲಿ ನೀವು ಏನು ಉಪ್ಪು ಖಾರ ಏನು ಮಿಕ್ಸ್ ಮಾಡೋ ಅಂತ ಅವಶ್ಯಕತೆ ಇಲ್ಲ. ಇದು ರೆಡಿ ಟು ಕುಕ್ಕೆ. ನೆಕ್ಸ್ಟ್ ಬಂದ್ಬಿಟ್ಟು ಚಿಕನ್ ಕಿಂಗ್ ಮಸಾಲ. ಇದು ನಾವೇ ಮಾಡಿರೋದು sir. Next chicken masala, next garam ಮಸಾಲೆ. ಇನ್ನು ನಮ್ಮ ಹತ್ರ ಸಾಂಬಾರ್ ಮಸಾಲೆ ಇದೆ ಸರ್. ಬಿರಿಯಾನಿ ಸಪ್ರೇಟ್ ಮಸಾಲೆ ಆದ್ರೂ ಕೂಡ ಕೊಡ್ತೀವಿ. ಬಿಸಿಬೇಳೆಬಾತ್ ಮಸಾಲೆ ಕೊಡ್ತೀವಿ. ಹೀಗೆ ಅನೇಕ ರೀತಿಯ ಮಸಾಲೆ ಪೌಡರ್ಗಳು ನಮ್ಮಲ್ಲಿ ಲಭ್ಯವಿದೆ ಸರ್.
ಪ್ರಾಡಕ್ಟ್ಸ್ ಬಗ್ಗೆ ಹೇಳಿ.
ಸರ್, ಇದು ಈ ಪ್ರಾಡಕ್ಟ್ ಬಂದು ರಾಯಲ್, ನಮ್ದು ಪ್ರಾಡಕ್ಟ್ ನೇಮ್ ಬಂದು ರಾಯಲ್ ಸ್ಪೈಸಸ್ ಅಂತೇಳಿ. ಇದು ಬಿರಿಯಾನಿ ಸರ್, ಇನ್ಸ್ಟಂಟ್ ಬಿರಿಯಾನಿ ಅಂದ್ರೆ ಸರ್, ಇದರಲ್ಲಿ ನಾವು ನಮ್ದೇ ಮಸಾಲೆ, ಮನೆಯಲ್ಲೇ ಮಾಡಿರೋ ಮಸಾಲೆನ, ಅಕ್ಕಿನ ಎಲ್ಲವೂ ಇದರಲ್ಲಿ ಮಿಕ್ಸ್ ಇರುತ್ತೆ ಸರ್. ಇದು ನೀವು ವೆಜಿಟೇರಿಯನ್ ಹಾಕಿದ್ರೆ ವೆಜಿಟೇರಿಯನ್ ಬಿರಿಯಾನಿ ಆಗುತ್ತೆ, ಚಿಕನ್ ಹಾಕಿದ್ರೆ ನಾನ್ ವೆಜ್ ಬಿರಿಯಾನಿ ಆಗುತ್ತೆ ಸರ್. ಇದರಲ್ಲಿ ನೀವು ಉಪ್ಪು ಏನೂ ಮಿಕ್ಸ್ ಮಾಡತಕ್ಕಂತಿಲ್ಲ, ಎಲ್ಲ ಇದರಲ್ಲಿ ಇರುತ್ತೆ ಸರ್.
ಸೊ ಹೆಂಗೆ ಕುಕಿಂಗ್ ಮಾಡೋದು ಹೇಳಿ.
ಕುಕಿಂಗ್ ಮಾಡೋದು ಸರ್. ಇದು ಕುಕಿಂಗ್ ಬಂದ್ಬಿಟ್ಟು ಇದರಲ್ಲಿ ನಮ್ದೆಲ್ಲ ಪ್ರಾಡಕ್ಟ್ ಮಿಕ್ಸ್ ಇರುತ್ತೆ ಸರ್. ಇದಕ್ಕೆ ನೀವು ಒಂದ್ ಸ್ಪೂನ್ ಒನ್ ಟೇಬಲ್ ಸ್ಪೂನ್ ಅಷ್ಟು ಆಯಿಲ್ ಹಾಕಿ, ಅದಕ್ಕೆ ನಮ್ದು ಒಂದು ರಾಯಲ್ ಇದರೊಳಗಿನ ಮಿಕ್ಸಿಂಗ್ ಇನ್ಸ್ಟೆಂಟ್ ಏನಿದೆಲ್ಲ ಒಂದ್ ಕಪ್ ಇದು ಹಾಕಿದ್ರೆ ಇದಕ್ಕೆ ಮೂರ್ ಕಪ್ ವಾಟರ್ ಹಾಕ್ಬೇಕು ಸರ್. ಮೂರ್ ವಿಸಲ್ ಹೊಡ್ಸಿದ್ರೆ ಬಿರಿಯಾನಿ ರೆಡಿ ಸರ್. ಬೇಕಿದ್ರೆ ನೀವು ವೆಜಿಟೇರಿಯನ್ ಅಂದ್ರೆ ತರಕಾರಿ ಹಾಕ್ಬೋದು, ಆಸ್ your wish sir. ನೀವು ಹಾಕಿದ್ರೆ ಹಾಕೋದು, ಇಲ್ಲ ಅಂದ್ರೆ ಇಲ್ಲ.
ಮತ್ತೇನು ಪ್ರಾಡಕ್ಟ್ ಇದೆ?
ಸರ್? ಇನ್ನೊಂದು ನೆಕ್ಸ್ಟ್ ಪಲಾವ್ ಇದೆ ಸರ್. ಇದು ಪಲಾವ್ ಕೂಡ ಹಾಗೆ. ಇದನ್ನ ಏನ್ ಮಾಡ್ಬೇಕು, ಇದು ನಮ್ದು ಇನ್ಸ್ಟಂಟ್ ಇದೆಯಲ್ಲ, ಇದನ್ನ ಒಂದ್ ಕಪ್ ಹಾಕಿದ್ರೆ ವಾಟರ್ ಎರಡ್ ಕಪ್ ಹಾಕ್ಬೇಕು ಸರ್. ಇದನ್ನ ಎರಡ್ ವಿಸಲ್ ಹೊಡ್ಸಿದ್ರೆ ಪಲಾವ್ ರೆಡಿ ಸರ್.
ಓಕೆ, ಮತ್ತೆ ಬೇರೆ ಏನಾದರೂ ಪ್ರಾಡಕ್ಟ್ಸ್ ಇದೆ ನಿಮ್ದು?
ಸರ್, ಈಗ ನಾವು ಸದ್ಯ ಈಗ ಇನ್ಮೇಲಿಂದ ನಾವು ಈಗ ಜನರೇಷನ್ ಚೇಂಜ್ ಆದಾಗೆ ನಾವು ಮಿಲೆಟ್ಸ್ ಬಗ್ಗೆ ಬಹಳ ಕಾನ್ಸಂಟ್ರೇಷನ್ ಕೊಡ್ತೀವಿ ಸರ್. ಮೊನ್ನೆ ನಾವು ಡಿ ಸಿ ಆಫೀಸ್ ಅಲ್ಲಿ ಮಿಲೆಟ್ಸ್ ಒಂದು ಕಾಂಪಿಟಿಷನ್ ಇತ್ತು ಸರ್. ಅಲ್ಲೇ ನಾವು ಮಿಲೆಟ್ಸ್ ಇಂದು ನವಲಕ್ಕಿದು ನಾವು ಬಿಸಿಬೇಳೆ ಬಾತ್ ಮಾಡಿದ್ವಿ ಸರ್. ಅಲ್ಲಿ ನಾವು ಫಸ್ಟ್ ಪ್ರೈಸ್ ತಗೊಂಡು ಸ್ಟೇಟ್ ಲೆವೆಲ್ ಬೆಂಗಳೂರಿಗೆ ಸೆಲೆಕ್ಟ್ ಆಗಿದ್ವಿ ಸರ್. ಈಗ ಬೆಂಗಳೂರು ರಿಸಲ್ಟ್ ಕಾಯ್ತಾ ಇದೆ ಸರ್. ನಾವು ಮಿಲೆಟ್ಸ್ ಬಗ್ಗೆ ಬಹಳ ಕಾನ್ಸಂಟ್ರೇಷನ್ ಕೊಡ್ತಿದ್ವಿ. ಈಗ ವಾಂಗಿ ಬಾತು, ಬಿಸಿಬೇಳೆ ಬಾತು, ಆಮೇಲೆ ಪಲಾವು ಅದರಲ್ಲಿ ಮಿಲೆಟ್ಸ್ ಅಲ್ಲಿ ಮಾಡಿದೀವಿ ಸರ್ ನಾವೀಗ ಆಲ್ರೆಡಿ.
ಹೇಳಿ.
ಸರ್, ಇದು ಚಿಲ್ಲಿ ಪೌಡರ್. ಇದು ನಮ್ದು ಇನ್ಸ್ಟೆಂಟ್ ರೆಡಿ ಟು ಕುಕ್ ಹೇಳಿದ್ವಲ್ಲ ಸರ್, ಇದು ಪಲಾವ್ ಬಂದ್ಬಿಟ್ಟು ಇದರಲ್ಲಿ ಇನ್ಸ್ಟೆಂಟ್ ಅಂದ್ರೆ ಎಲ್ಲವೂ ಮಸಾಲೆ ಎಲ್ಲವೂ ಮಿಕ್ಸ್ ಇರುತ್ತೆ ಸರ್. ಇದು ಈಗ ನಾವು ಮಿಲೆಟ್ಸ್ ಹೇಳಿದಲ್ಲ ಸರ್, ಮಿಲೆಟ್ಸ್ ಅಲ್ಲಿ ಅಂದ್ರೆ ಇದು ನವಲಕ್ಕಿದು ಬಿಸಿಬೇಳೆ ಬಾತ್ ಸರ್. ಇದು ರೆಡಿ ಟು ಇನ್ಸ್ಟೆಂಟ್ ಸರ್. ಇದು ನಮ್ದು ಈ ತರ ಇರುತ್ತೆ ಸರ್.
ಏನೇನು ಯೂಸ್ ಮಾಡಿರ್ತೀರಿ ಇದನ್ನು?
ಸೊ ಇದರಲ್ಲಿ ನಾವು ಹತ್ತೊಂಬತ್ತು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿದೀವಿ. ಇದರಲ್ಲಿ ಮೇಜರ್ ಹೇಳ್ಬಿಟ್ಟು ತೊಗರಿಬೇಳೆ, ನವಲಕ್ಕಿ, ಉದುಳಕ್ಕಿ, ಆಮೇಲೆ ಮಸಾಲೆ ಐಟಮ್ಸ್ ಎಲ್ಲವೂ ಹಾಕಿದೇವೆ ಸರ್.
ಮಸಾಲೆ. ವೀಕ್ಷಕರೇ, ಇವತ್ತಿನ ದಿನ ನಾವು ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕಿಗೆ ಬಂದು ಇಲ್ಲಿ ರಾಯಲ್ ಸ್ಪೈಸಸ್ ಅನ್ನೋ ಒಂದು ಬ್ರ್ಯಾಂಡ್ ನಡಿ ಆ, ಬೇರೆ ಬೇರೆ ತರದ ಮಸಾಲೆ ಪದಾರ್ಥಗಳನ್ನ ಆಮೇಲೆ ರೆಡಿ ಟು ಕುಕ್ ಪ್ರಾಡಕ್ಟ್ಗಳನ್ನ ತಯಾರು ಮಾಡಿ ಮಾರಾಟ ಮಾಡೋದನ್ನ ನೋಡಿದ್ವಿ. ಸೊ ಈ ಈ ಒಂದು ಪ್ರಾಡಕ್ಟ್ಗಳು ಯಾರಿಗಾದರೂ ಬೇಕಾದಲ್ಲಿ ನಾನು ಇವರ ಒಂದು ಕಾಂಟ್ಯಾಕ್ಟ್ ನಂಬರ್ ಅನ್ನ ಡಿಸ್ಪ್ಲೇಯಲ್ಲಿ, ಡಿಸ್ಕ್ರಿಪ್ಷನ್ ಅಲ್ಲಿ ಮತ್ತೆ ಟೈಟಲ್ ಅಲ್ಲಿ ಹಾಕಿರ್ತೇನೆ. ನೀವು ಅವರನ್ನ ಸಂಪರ್ಕ ಮಾಡಿ ಈ ಒಂದು ಪ್ರಾಡಕ್ಟ್ಗಳನ್ನ ಕೊಂಡ್ಕೊಳ್ಬಹುದಾಗಿದೆ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ Krushi Rushi ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡೋದ್ರಿಂದ ನಾವು ಯಾವುದೇ ಒಂದು ವಿಡಿಯೋಗಳನ್ನ ಹಾಕಿದಾಗ ಅವು ನಿಮ್ಮ ಒಂದು ನೋಟಿಫಿಕೇಶನ್ ಅಲ್ಲಿ ಬರುತ್ತೆ. ಹಾಗೆ W W dot Krushi Rushi dot in ವೆಬ್ಸೈಟ್ಗೆ ಭೇಟಿ ಕೊಡಿ. ಧನ್ಯವಾದಗಳು.